ಅತ್ಯಂತ ಅಥವಾ ನಮ್ಮ ಭಾರತದಲ್ಲಿ ಹೆಚ್ಚೆ ಹೆಚ್ಚಾಗಿ ಈ ಒಂದು ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಇದು ಯಾಕೆ ನಿಮಗೆ ಅದು ಪರಿಚಯವನ್ನು ಮಾಡ್ತಾ ಇದ್ದಾರೆ ಸರ್ಕಾರ ಅಥವಾ ಇಲಾಖೆ ಅಂತಂದ್ರೆ, ಚಿಕ್ಕದ್ರಿಂದ ಆ ಒಂದು ಅನುಷ್ಠಾನವನ್ನ ಮೈಗೂಡಿಸ್ಕೊಂಡು ಬರಬೇಕು ಅಂತ ಉದ್ದೇಶ. ಚಿಕ್ಕ ಮಕ್ಕಳಲ್ಲೇ ಈ ಗಿಡವನ್ನು ನೆಡೆಸ್ ನೆಡುವಂತಹ, ಆ ಗಿಡವನ್ನ ರಕ್ಷಣೆ ಮಾಡ್ತಕ್ಕಂತಹ, ಜೋಪಾನ ಮಾಡಿ ಎಷ್ಟು ನಾವು ಅದನ್ನು ಕಾಪಾಡ್ತೀವಿ ಆ ಗಿಡ ಮರಗಳನ್ನ, ಆ ಗಿಡ ಮರಗಳು ನಮ್ಮನ್ನ ಅಷ್ಟು ಕಾಪಾಡ್ತವೆ. ಯಾಕೆಂದ್ರೆ ನಮ್ಗೆ ನಿಮ್ಗೆಲ್ಲ ಗೊತ್ತಿರೋ ರೀತಿಯಲ್ಲಿ ನಿಮ್ಮ ವಿಜ್ಞಾನ ಶಿಕ್ಷಕರು ಹೇಳಿರ್ತಾರೆ, ಪ್ರಾಣವಾಯು ನಮಗೆ ಪ್ರಾಣವನ್ನ ಉಳಿಸುವಂತಹ ಒಂದು ವಾಯು ಆಮ್ಲಜನಕ. ಈ ಆಮ್ಲಜನಕವನ್ನ ಉತ್ಪತ್ತಿ ಮಾಡ್ತಕ್ಕಂಥದ್ದೇ ಗಿಡ ಮರಗಳು, ಹೌದಾ? ಏನೆಲ್ಲ ಬಿಡ್ತೀವಿ ನಾವು, ಫಸ್ಟ್ ನಮ್ಗೆ ಬೇಕಾದದ್ದು ಉಸಿರು, ಹೌದಲ್ಲ? ಆಮ್ಲಜನಕ ಇಂಪಾರ್ಟೆಂಟ್. ಆಮ್ಲಜನಕ ಬರಬೇಕು ಅಂದ್ರೆ ಗಿಡ ಮರಗಳು ಇರಬೇಕು, ಇದು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಆಮೇಲೆ ಉಳಿದಿದ್ದಲ್ಲ, ಆಮೇಲೆ ನೀರು, ಆಮೇಲೆ ಆಹಾರ, ಬಟ್ಟೆ, ಆಮೇಲೆ ಆಮೇಲೆ ಮೊದಲು ಬೇಕಾದಂಥದ್ದು ಗಾಳಿ ಇರಬೇಕು. ಆ ಗಾಳಿ ಸಿಗ್ತಕ್ಕಂಥದ್ದೇ ನಾವು ವಾಸ ಮಾಡ್ತಕ್ಕಂಥದ್ದು, ಓಡಾಡ್ತಕ್ಕಂಥ ಜಾಗ. ಈ ಜಾಗ ಜಾಗಗಳನ್ನ ನಾವು ಶುದ್ಧಿ ಮಾಡಿಕೊಂಡು ಆ ಪರಿಸರದಲ್ಲಿ ವಾಸ ಮಾಡಬೇಕು. ಮತ್ತೆ ನಮ್ಮ ಕೈಯಲ್ಲಿ ಆದಷ್ಟು ಅಥವಾ ನಮ್ಮ ತಂದೆ ತಾಯಿಗಳು ನಾವು ಪ್ರೇರೇಪಣೆ ಮಾಡಿ ವರ್ಷದಲ್ಲಿ ಒಂದು ಅಥವಾ ಎರಡನ್ನ ಮರಗಳನ್ನಾದರೂ ನೆಟ್ಟರೆ ಈ ಒಂದು ದೇಶಕ್ಕೆ, ಈ ನಾಡಿಗೆ, ಈ ಒಂದು ನಾವು ಓಡಾಡ್ ಓಡಾಡ್ತಕ್ಕಂಥ ಜಾಗಕ್ಕೆ ಒಂದು ಕೊಡುಗೆ ಕೊಟ್ಟಂತಾಗುತ್ತೆ. ಅದನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ಕೆಲಸ ನಮ್ಮ ಜವಾಬ್ದಾರಿಯಾಗಿರ್ತದೆ. ಅದರಿಂದ ಇವತ್ತು ನಾವೊಂದು ಜಾಥಾ ಹೋಗೋದ್ರ ಮುಖಾಂತರ ಪ್ರೈಮರಿ ಮತ್ತೆ ಹೈಸ್ಕೂಲು ಎಲ್ಲ ಎರಡು ಮಕ್ಕಳು ಸೇರಿ ಒಂದು ಜಾಥಾ ಹೋಗೋದ್ರ ಮುಖಾಂತರ ಇಲ್ಲಿ ಪರಿಸರದಲ್ಲಿ ನಮ್ಮ ಸುತ್ತಮುತ್ತಲ ಇರ್ತಕ್ಕಂತಹ ಜನಗಳಿಗೆ ಜಾಗೃತಿಯನ್ನು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡಿದ್ದೇವೆ. ಏನಂತ? ಪರಿಸರವನ್ನು ಸ್ವಚ್ಛವಾಗಿಡಿ, ಗಿಡ ಮರವನ್ನು ನೆಡಿ, ಗಿಡ ಮರವನ್ನು ನೆಡುವುದರ ಮುಖಾಂತರ ನಮ್ಮನ್ನು ನಾವು ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಕೊಳ್ಳೋಣ ಅಂತ ಬಿಟ್ಟು ಒಂದು ಜಾಥವನ್ನು ಮಾಡ್ತೇವೆ. ಮತ್ತೆ ಅದಾದ ನಂತರ ನಮ್ಮ ಕಾಂಪೌಂಡ್ ಹೊರಗಡೆ ಬಂದಾದ್ಮೇಲೆ ಗಿಡವನ್ನು ನೆಡುವಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ಎಲ್ಲರೂ ಸಹ ಆಸಕ್ತಿಯಿಂದ ಭಾಗವಹಿಸಿ ಒಂದು ಜೋಶ್ ಇರಲಿ. ಒಂದು ಈಗಾಗಲೇ ನಾವು ಕೆಲವರೆಲ್ಲ ಆ, ಕೆಲವೊಂದು ಪದಗಳನ್ನ ಬರ್ಕೊಂಡು ಬಂದಿದ್ದಾರೆ. ಏನಂತ? ಗಿಡವನ್ನು ನೆಡಿ, ದೇಶವನ್ನು ಉಳಿಸಿ, ಏನೆಲ್ಲ ಬರ್ಕೊಂಡು ಬಂದಿದ್ದಾರೆ ತುಂಬಾ. ಅದರಿಂದ ಅದರ ಪರಿಚಯ ಎಲ್ಲ ಸಮಾಜದ ಜನಗಳಿಗೆ ಆಗಲಿ. ಅದರಿಂದ ನಿಮ್ಮಿಂದ ಅವರು ಎಚ್ಚೆತ್ತುಕೊಳ್ಳಿ, ನೀವು ಸಹ ಇದನ್ನು ಮೈಗೂಡಿಸಿಕೊಂಡು ಗಿಡ ಮರಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ಬಿಟ್ಟು ಹೇಳ ಬಯಸ್ತೇನೆ.
ನಮಸ್ತೆ ಸರ್, ಎಲ್ಲ ಹೇಳಿದ್ದಾರೆ, ನಿಮ್ಗೆ ಗೊತ್ತಿದೆ. ಇವತ್ತು ವಿಶ್ವ.